Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು dal rice ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ನಾವು ಯಾವ ಲೋಟದಲ್ಲಿ ಅಕ್ಕಿ ತಗೊಳ್ತೇವೋ ಅದೇ ಲೋಟದಲ್ಲಿ ಅರ್ಧ ಲೋಟ ತೊಗರಿಬೇಳೆ ಮತ್ತು ನೀರುಳ್ಳಿ, ಒಂದು ಅರ್ಧ ಕಪ್ ನೀರುಳ್ಳಿ, ಒಂದು 7-8 ಬೆಳ್ಳುಳ್ಳಿ, ಸೆಂಡಿಗೆ ಮೆಣಸು, ಒಂದು ಒಗ್ಗರಣೆಗೆ ಜೀರಿಗೆ, ಒಂದು ಕಾಲು ಕಪ್ ಕಾಲು ಚಮಚ ಪೆಪ್ಪರ್ ಇಟ್ಕೊಂಡಿದ್ದೆ. ನೀವು ಇದನ್ನು ಈ ದೊಡ್ಡ ಲೋಟ ಹಿಡಿದ್ರೆ ಸ್ವಲ್ಪ ಎಲ್ಲ ಜಾಸ್ತಿ ಜಾಸ್ತಿ ಹಾಕಬೇಕಷ್ಟೇ. ಬೇಳೆಗಳಿಷ್ಟೇ, ಒಂದು ಲೋಟ ಅಕ್ಕಿಯಾರೆ ಅರ್ಧ ಲೋಟ ಬೇಳೆ, ಅದೇ ಲೋಟದಲ್ಲಿ ಅರ್ಧ ಲೋಟ ನೀರುಳ್ಳಿ, ಬೆಳ್ಳುಳ್ಳಿ ನಾನು ಒಂದು 4, 5, 6, 7, 8 ಹಾಕಿದೆ. ನೀವು ಈ ಚಳಿಗೆಲ್ಲ ಸಹ ಜಾಸ್ತಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಬೆಳ್ಳುಳ್ಳಿ ಎಷ್ಟು ತಿಂದರೆ ಒಳ್ಳೆಯದಲ್ಲ, ಕೊಲೆಸ್ಟ್ರಾಲ್ ಒಳ್ಳೆಯದು, ಶೀತಕ್ಕೆ ಕಫಕ್ಕೆಲ್ಲ ಒಳ್ಳೆಯದಲ್ಲ ಬೆಳ್ಳುಳ್ಳಿ ನೀರುಳ್ಳಿ. ನಾವು ಹೇಳಿಕ್ಕಿಂತ ಒಂಚೂರು ಜಾಸ್ತಿ ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ. ಅದೆಲ್ಲ ಇದ್ರ ಮಾಡೋದು ಹೇಗೆ ಅಂತ ನೋಡುವ. ಫಸ್ಟಿಗೆ ಇದೆರಡು ತೊಳ್ಕೊಂತೆ, ಈ ಬೇಳೆ ಮತ್ತು ಅಕ್ಕಿ. ಮುಂಚೆ ತುಪ್ಪ ಹಾಕಂತೈತೆ. ಫಸ್ಟ್ ಬೆಳ್ಳುಳ್ಳಿ ಹಾಕಂತೈತೆ. ಬ್ರೌನ್ ಆದ ಕೂಡಲೇ ನೀರುಳ್ಳಿ ಹಾಕೊಂಬ. ಈಗ ಜೀರಿಗೆ ಹಾಕೊಂಬ, ಕಾಳು ಮೆಣಸು. ನೋಡಿ ಫ್ರೆಂಡ್ಸ್, 5-6 ಸೆಂಡಿ ಮೆಣಸು ಹಾಕಂತ ಇದ್ದೆ. ಇದನ್ನ ಇಷ್ಟನ್ನು ಹುರ್ಕೊಂಬ. ಫ್ರೆಂಡ್ಸ್, ಯಾವ ಲೋಟದಲ್ಲಿ ನಾವು ಅಕ್ಕಿ ತಗೊಂಡಿದ್ದೇವೆ ಅದೇ ಲೋಟದಲ್ಲಿ 5 ಲೋಟ ನೀರು ಹಾಕೊಂಬ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಒಂದ್ಸಲ ಕುದಿ ಬರಲಿ ಇದು. ಸ್ವಲ್ಪ ಮುಚ್ಚಿಟ್ಟು ಬಿಡುವ. ಕುದಿ ಬಂದ ಕೂಡಲೇ ಚೂರು ಬೇವಿನೆಲ್ಲ ಕತ್ತರಿಸಿ ಹಾಕೊಂಡು ಬಿಡುವ. ಇದಕ್ಕೆ ಬೇವಿನೆಲ್ಲ ಸ್ಮೆಲ್ಲೇ ಲಾಯಕ್ ಆಗ್ತದೆ. ಇದಕ್ಕೆ ತೊಳೆದಿಟ್ಕೊಂಡ ತೊಗರಿಬೇಳೆ ಅಕ್ಕಿ ಹಾಕ್ಯಂತ ಇದ್ದೆ. ಕುಕ್ಕರ್ ಮುಚ್ಚಿಬಿಡು. ಪ್ರೆಷರ್ ಬರುವಾಗ ವೇಟ್ ಮುಚ್ಚಿ ಬೆಂಕಿ ಸಣ್ಣದು ಮಾಡಿ 10ರಿಂದ ಒಂದು 12 ನಿಮಿಷ ಬೇಯಿಸ್ಕೊಂಬ ಫ್ರೆಂಡ್ಸ್. ಈಗ 10 ನಿಮಿಷ ಬಿಟ್ಟು ತೋರಿಸ್ತೆ. ಮತ್ತೆ 12 ನಿಮಿಷ ಆಯಿತು, ಆಫ್ ಮಾಡ್ತಾಯಿದ್ದೆ. ನೋಡಿ, ಪ್ರೆಷರ್ ಸಹ ಹೋಯಿತು. ಫ್ರೆಂಡ್ಸ್, ಬೌಲ್ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, dal rice ತುಂಬ ಅಂದರೆ ತುಂಬ ಟೇಸ್ಟ್ ಇತ್ತು ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೆ ಹಾಕೋಕ್ಕಾಗಲಿ, ಬೆಳಿಗ್ಗೆ ತಿಂಡಿಗಾಗಲಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಸೆಂಡಿಗೆ ಮೆಣಸು ಮತ್ತು ಕಾಳು ಮೆಣಸು ಹಾಕಿದೇವಲ್ಲ, ಅದೆಲ್ಲ ಬೆಂದು ಅದು ಕಚ್ಕೊಂಡು ತಿನ್ಬೇಕಂತೂ ತುಂಬ ಸೂಪರ್ ಟೇಸ್ಟ್ ಫ್ರೆಂಡ್ಸ್. ಮತ್ತು ಕಾಳು ಮೆಣಸು ಸಾಫ್ಟಾಗಿ ತಿನ್ನುವಾಗ ಖಾರ ಖಾರ ಆಗಿ ಭಾರಿ ಲೈಕ್ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಟ್ರೈ ಮಾಡಿ. ಮತ್ತು ಈ ಚಳಿಗೆಲ್ಲ ಒಳ್ಳೇದಲ್ಲ ಕಾಳು ಮೆಣಸು ಅದೆಲ್ಲ. ನೀರುಳ್ಳಿ ಫ್ಲೇವರು ಬೆಂದು ಅದರ ಫ್ಲೇವರೆಲ್ಲ ಬಂದು ಹೊಸ ನಮೂನಿ ಟೇಸ್ಟ್ ಫ್ರೆಂಡ್ಸ್. ನೀವು ಇಷ್ಟವರೆಗೂ ತಿಂದಿರಲಿಕ್ಕೆ ಇಲ್ಲ ಹೀಗೆ. ಈ dal rice ಅಂತೂ ಖಂಡಿತ ನೀವು ತಿಂದಿರಲಿಕ್ಕಿಲ್ಲ ಫ್ರೆಂಡ್ಸ್. ಹೀಗೆ ಬಿಸಿ ಬಿಸಿ ಇದಕ್ಕೆ ಒಂಚೂರು ತುಪ್ಪ ಹಾಕಿ ತಿನ್ಬೇಕಂತೆ. ಹೀಗೆ ಮಾಡಿ ಮಕ್ಳಿಗೆ ಕೊಡಿ ಫ್ರೆಂಡ್ಸ್, ಹೆಲ್ದಿ ಫುಡ್ ಸಹ ಅಲ್ಲ. ಮತ್ತು ಹಾಗೆ ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.